ಮೊದಲನೇದಾಗಿ ರಾಜಕಾರಣಿ, ಅದೇ ರೀತಿ ಎಜುಕೇಷನಿಸ್ಟು. ಆಮೇಲೆ ರಾಜಕೀಯದಲ್ಲಿ ಇವತ್ತೆಲ್ಲ ಅವರು ಸುಮಾರು ಒಂದು 3 ದಶಕಗಳಿಂದ, ನಾಲ್ಕೈದು ದಶಕನೇ ಆಯ್ತೇನೋ ಅವಾಗಿಂದನೂ ಯೂತ್ ಕಾಂಗ್ರೆಸ್ಸು NSU ಇಂದ ಅವರು ಪ್ರಾರಂಭ ಆಗಿದ್ದು. ಸ್ಟೂಡೆಂಟ್ ಕಾಂಗ್ರೆಸ್ NSU ಅಂದರೆ NSU ಇಂದ ಯೂತ್ ಕಾಂಗ್ರೆಸ್ ಸ್ಟೇಟ್ ಜನರಲ್ ಸೆಕ್ರೆಟರಿಯಾಗಿ KPCC ಮಟ್ಟಕ್ಕೆ ಹೋಗಿ ಇವತ್ತು KPCC general secretary ಆಗಿದ್ದಾರೆ. 2008ರಲ್ಲಿ Padmanabha nagar ವಿಧಾನಸಭಾ ಕ್ಷೇತ್ರದ ಕ್ಯಾಂಡಿಡೇಟ್ ಆಗಿದ್ದರು, ಅಂದರೆ ವಿಧಾನಸಭಾ ಅಭ್ಯರ್ಥಿ ಆಗಿದ್ದರು. 2017ರಲ್ಲಿ, 16-17ರಲ್ಲಿ ಕರ್ನಾಟಕ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಚೇರ್ಮನ್ ಆಗಿ ಕೂಡ ಕೆಲಸ ನಿರ್ವಹಿಸಿ, ಅದು ಆ ಒಂದು ನಿಗಮ ಬಹಳಷ್ಟು ಸ್ವಲ್ಪ ಒಂಚೂರು ಹಿಂದೆ ಇತ್ತು ಅಂತಂದ್ರೆ ಮುಂದೆ ತರೋದ್ರಲ್ಲಿ ಸಣ್ಣ ಕೈಗಾರಿಕೆಗಳಿಗೆ ಸ್ವಲ್ಪ ಉತ್ತೇಜನ ನೀಡಿ ನಾರ್ತ್ ಕರ್ನಾಟಕದಲ್ಲೂ ಕೂಡ ಒಂದು KSSIDC industrial ಇವನ್ನ ಮಾಡೋದ್ರ ಮುಖಾಂತರ ಒಂದು ಒಳ್ಳೆ ಕೆಲಸ ಮಾಡಿದರು. ಆ ನಂತರ ಈಗ ಅವ್ರದ್ದು ಒಂದು ಹಾಸ್ಪಿಟ್ಲು ಕೂಡ ಅವರ ಮಗನ ನೇತೃತ್ವದಲ್ಲಿ ಹಾಸ್ಪಿಟ್ಲು ತೆಗೆದಿದ್ದಾರೆ. ಇದು ಸ್ಕೂಲು, ಎಜುಕೇಷನ್ ಇಷ್ಟಿದ್ದಾರೆ, ಎಷ್ಟೋ ಜನಕ್ಕೆ ವಿದ್ಯಾಭ್ಯಾಸ ಕೊಡುವಂಥ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ರಾಜಕೀಯದಲ್ಲಂತೂ ಅವರು ಎಲ್ಲರಿಗಿಂತ ಸೀನಿಯರು. JDS Lok Sabha ಚುನಾವಣೆಯಲ್ಲಿ ಯಾವತ್ತೂ ಪರ್ಫಾರ್ಮೆನ್ಸ್ ಮಾಡೇ ಇಲ್ಲ. ಅವರು 2009ರಲ್ಲಿ ಕ್ಯಾಂಡಿಡೇಟ್ ಹಾಕಿದಾಗೂ 20,000 ಏನೋ ಓಟ್ ಬಂದಿತ್ತು ಅಷ್ಟೇ ಅವ್ರಿಗೆ, ಏನೋ ಸಾಂಪ್ರದಾಯಿಕವಾಗಿ ಓಟು ಅಷ್ಟೇ ಬಂದಿದ್ದು ಬಿಟ್ಟರೆ JDS ಪ್ರಭಾವ ಬೆಂಗಳೂರು ದಕ್ಷಿಣದಲ್ಲಿಲ್ಲ. ಎರಡನೇದು DK Suresh ಅವರು ಒಳ್ಳೆ ಕೆಲಸಗಾರರು. DK Suresh ಅವರ ಕೆಲಸ ಈಗ ನಿನ್ನೆ ನಾವು ಒಂದು ಸಭೆಯಲ್ಲಿ ಮಾತಾಡ್ತಾ ಇದ್ದರೆ ಆ ಕೆಲಸದ ಒಂದು ವಿಡಿಯೋ ಮಾಡಬೇಕಂದ್ರೆ 10,000 ಗಂಟೆಗಳ ವಿಡಿಯೋ ಸಿಗ್ತಾ ಇದೆ. ಅಂದರೆ ಅವರು ಅವತ್ತಿಂದ ಇವತ್ತವರೆಗೂ ಕೆಲಸ, ಅವ್ರು ಮಾಡಿರ್ತಕ್ಕಂಥ ಕೆಲಸ, ಕಾಮಗಾರಿಗಳು, ವಿಸಿಟ್ ಮಾಡಿರ್ತಕ್ಕಂಥದ್ದು, ಅವರು ನೀವು DK Suresh ಅಂತಕ್ಕಂಥವ್ರು ರೆಸ್ಟೇ ಇಲ್ಲ, ರೆಸ್ಟ್ಲೆಸ್ ರಾಜಕಾರಣಿಯವರು. ಅವ್ರು ಬೆಳಗ್ಗೆ 5 ಗಂಟೆಗೆ ಎದ್ದರೆ ಕಾನ್ಸ್ಟಿಟ್ಯೂನ್ಸಿಗೆ ಹೋದರೆ ಎಲ್ಲ ಇದರಲ್ಲೂ ಇಲ್ಲಿ ನಮ್ಮ ಉತ್ತರಳ್ಳಿಯಿಂದ ಕುಣಿಗಲ್ವರೆಗೂ, ಆನೇಕಲ್ವರೆಗೂ ನೀವು DK Suresh ಪ್ರತಿ ಮನೆಗೂ ಗೊತ್ತು.
ಕುಡಿಯೋ ನೀರು ಘಟಕ ಮಾಡಿದ್ದೆ ಅವರು.
ಅದನ್ನು ಇದು ರಾಜಕೀಯವಾಗಿ ಅವರು ಪಾಪ ಡಾಕ್ಟರ್ ಮಂಜುನಾಥ್ ಅವರು ಕೂಡ ಒಳ್ಳೆಯ ಮನುಷ್ಯ, ಆದರೆ ಅವ್ರನ್ನ ರಾಜಕೀಯವಾಗಿ ಬಳಸ್ಕೊಳ್ತಾ ಇದ್ದಾರೆ ಅಷ್ಟೇ. ಅದನ್ನು ಜನ ಅರ್ಥ ಮಾಡ್ಕೊಬೇಕು. ಜನಕ್ಕೆ ಬೇಕಾಗಿರ್ತಕ್ಕಂಥವ್ರು ಜನಕ್ಕೆ ಕೆಲಸ ಮಾಡೋರು ಬೇಕು, ಜನಗಳ ಜೊತೆ ಇರುವಂಥವ್ರು ಬೇಕು, ಜನಕ್ಕಾಗಿ ದುಡಿಯೋವಂಥವ್ರು ಬೇಕು, ರಾಜಕಾರಣಿ ಬೇಕು. ರಾಜಕಾರಣಿ ಅಂತ ಹೇಳಿದ್ರೆ ಜನಪ್ರತಿನಿಧಿಯಾಗಿ ಏನು ಕೆಲಸ ಮಾಡಬೇಕು. ಈಗ ಅವ್ರು ಬೇರೆಯವರು DK Suresh ಅವ್ರ ಥರ ಬರೋಕ್ಕಾಗೋದಿಲ್ಲ, ನಾನು ಹೆಸರು ಹೇಳೋದಿಲ್ಲ, ಅವ್ರು ಜನಗಳ ಮಧ್ಯೆ ಬರೋದಕ್ಕಾಗೋದಿಲ್ಲ, ಮತ್ತು ಬೇರೆ ಬೇರೆ ರೀತಿಯಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕಾಗಿಲ್ಲ. ಜನಗಳ ಮಧ್ಯೆ ಇರತಕ್ಕಂಥ ಜನನಾಯಕನನ್ನು ಆಯ್ಕೆ ಮಾಡಬೇಕಾದ್ರೆ ಪ್ರಜಾಪ್ರಭುತ್ವ.
ನಮ್ಮ KPCCಯ
ಜನರಲ್ ಸೆಕ್ರೆಟರಿ ಆದಂತಹ ಡಾಕ್ಟರ್ gurappa naidu ಸರ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರೋದಕ್ಕೆ ನಮ್ಮ padmanabha nagar ವಿಧಾನಸಭಾ ಕ್ಷೇತ್ರ, ಬಸವನಗುಡಿ ಆಗಿರ್ಬೋದು, ಜಯನಗರ ಆಗಿರ್ಬೋದು, ಎಲ್ಲ ವಿಧಾನಸಭಾ ಕ್ಷೇತ್ರದ ಮುಖಂಡರುಗಳು ಬಂದು ಡಾಕ್ಟರ್ gurappa naidu ಸರ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯ ತಿಳಿಸಿದ್ದಾರೆ. ಇವರು ಪುಸ್ತಕದ ಪ್ರಿಯರು ಅನ್ನೋ ಒಂದು ಕಾನ್ಸೆಪ್ಟ್ಗೋಸ್ಕರ ನಾವು ಇವತ್ತೇ ಅಲ್ಲ, ನಾವು ಈ ಹಿಂದೆನೂ ಕೂಡ 2-3 ಬಾರಿ ನಾವು ಅವ್ರಿಗೆ ಕೊಟ್ಟಿದ್ದೀವಿ. ಅವ್ರು ಅದನ್ನು ಓದಿದ್ದೀನಿ ಅಂತಲೂ ಹೇಳಿದರು. ಆ ಕಾರಣಕ್ಕೆ ಒಂದು ಭಗವದ್ಗೀತೆ ಬುಕ್ ಅವ್ರಿಗೆ ಕೊಡಬೇಕು ಅನ್ನಿಸ್ತು, ಅದಕ್ಕೆ ತಂದು ಕೊಟ್ವಿ.
ನಾವೆಲ್ಲರೂ ಇವತ್ತು gurappa naidu ಸರ್ ಬರ್ಡೇಗೆ ಇಲ್ಲೆಲ್ಲರೂ ಸೇರಿದ್ದೀರಿ ಅವರ ಶುಭಾಶಯ ಹೇಳೋದಕ್ಕೆ. ಇನ್ನು ಅವರೆಲ್ಲ ಒಳ್ಳೆ ಕಾರ್ಯಗಳು ಮಾಡಿದ್ದಾರೆ, ಅವರಂಥ ಲೀಡರ್ ನಮ್ಗೆ ಸಿಗಲ್ಲ ಅಂತ ನಾನು ಬಯಸ್ತೀನಿ. Thank you.